ದೇವ್ರ, 20 ಮನ್ತನ ಬಂದ್ ಹೋದು, ಯಾವ ಒಂದ್ ಗಂಡನು ನನ್ ಪಸಂದ್ ಮಾಡಿಲ್ಲ. ಈ ತರ ಒಂದ್ ಗಂಡ ನನ್ ಪಸಂದ್ ಮಾಡಿ ಮದ್ವೆ ಆಗಾಗ ಮಾಡಪ್ಪ. ನಮ್ಮ ಅವ್ವಂದು ಕಿರಿಕಿರಿ ಭಾಳ ಆಗೈತಿ, ಈ ಮನಿ ಬಿಟ್ಟು ಹೋದ್ರ ಸಾಕಾಗೈತಿ.
ಹಾ ಹಾ, ಬೇಡ್ಕೊಂಡಿದ್ದು ಸಾಕ. ಅಲ್ಲಿ ನೋಡಾಕ್ ಬಂದಾರ, ಅಲ್ಲಿ ಗಂಡ ಬಂದೈತಿ. ಇದ 21ನೇ ಗಂಡ. ಇವರೇ ಪಸಂದ್ ಮಾಡಿ ನಿನ್ ಕೊಳ್ಳಿಗ್ ತಾಳಿ ಕಟ್ಲಿ ನೋಡ. ನಿನ್ ಸಂಬಂಧ ನಿಮ್ ತಂಗಿ ಹಂಗ ಕೂತಾಳ. ನಡಿ ಬಾ. ನೋಡು, ಈ ಗಾಡಿ ಸಪ್ಪಳ ಆತನೋ, ಪವನ್ಯಾರ ಬಂದ್ರ ನಾ ಹೋಗಿ ಕರಿತೇನ. ಹಾ, ರೆಡಿ ಆಗಿ ನಿಂದ್ರ. ಬರ್ರಿ ಬರ್ರಿ ಬೀಗ್ರ, ಈಗ ಬಂದ್ರಿ?
ಹಾ ಹಾ, ನಮಸ್ಕಾರ, ಈಗ ಬಂದಿರಿ.
ಹಾ, ನಮಸ್ಕಾರ ನಮಸ್ಕಾರ. ಆರಾಮಂದ್ರಿ?
ಹಾ, ಆರಾಮ್ ಬಂದಿರಿ.
ನೀರ್ ತಗೊಂಡ್ ಬರ್ರಿ ಒಳಗ್. ಬರ್ರಿ ಒಳಗ್ ಬರ್ರಿ.
ಹಾ, ಬರ್ರಿ.
ಸರಿ ಸರಿ, ಕುಂಡ್ರಿ ಬೀಗ್ರ ಕುಂಡ್ರಿ.
ಹಾ, ತೋರಿ ತಗೋರಿ ಸರಿ.
ಹಾ, ಆರಾಮದೀವಪ್ಪ, ನೀವ್ ಆರಾಮದಿರಿ?
ಆರಾಮದಿರಿ?
ಹಾ, ಆರಾಮದಿರಿ, ಕುಂದ್ರಿ.
ಬಾ ತಮ್ಮ, ಕುಂದ್ರ ಬಾ. ಹಿರಿಯರ ಮಣ್ತನ ಚಲೋ ಐತ್ ನೋಡ್ರಿ ಎಲ್ಲ. ಅಗದಿ ರೈತ ಕುಟುಂಬ ಎಲ್ಲ ಚಲೋ, ಮನೆ ಗಿನಿ ಸ್ವಚ್ಛ, ಅಗದಿ ಶಿಸ್ತು ಅದಾರು. ಏನ್ ಚಲೋ ಅದಾರಲ್ಲ ಮಂದಿ. ತಮ್ಮ, ನಿನಗೇನ್ ಅನಸೈತ್ ನೋಡಪ್ಪ.
ಪಾಪ ಸ್ವಲ್ಪ ಹುಡುಗಿನ ನೋಡಿ ಮ್ಯಾಲತ್ತನ ಇದು ಮಾಡೋಣ, ಸ್ವಲ್ಪ ಕರಿ.
ನಾ ಹುಡುಗಿನ ಕರೆಸ ನೋಡೋನು.
ಆಯ್ತ್ರಿ, ನಾ ಕರ್ಕೊಂಡ್ ಬರ್ತೀನಿ. ನೋಡಿಲಿ, ನಾ ಹೆಂಗ್ ಹೇಳ್ತೇನೆ ಹಂಗ ಕೇಳ. ಏನು ತುಟಿ ಪಿಟಕ್ ಅನ್ಬೇಡ. ಅವ್ರ ಏನ್ ಕೇಳ್ತಾರ ನೋಡ, ಅದಕ್ಕೆಲ್ಲ ಹ್ಞೂ ಅನ್ನ. ಏನ್ ಹೇಳ್ತಾನ?
ಆಯ್ತವ್ವ.
ಇಲ್ಲ ಅದು ಅಂದಿ ನೀನು ಬ್ಯಾರೆನ ಮಾತು. ತಗೋ ಚಾ. ಚಾ ಕೊಡೋರು. ತಂಗಿ ತಾಯಿ ಕುಂಡ್ರು. ಈಕೆ ನನ್ ದೊಡ್ಡ ಮಗಳ್ರಿ. ನೋಡ್ರಿ, ಈಗ ಏನ್ ಮಾತಾಡ್ಸಿದ್ರು ಮಾತಾಡ್ಸಿ.
ಅಪ್ಪ, ನನಗ ಹುಡುಗಿ ಓಕೆ.
ಏ ತಮ್ಮ, ಎಲ್ಲ ಕೇಳ್ತೀವಪ್ಪ ನಾವೆಲ್ಲ, ನೋಡೋದು ಮಾಡೋದು ಮಾಡ್ತೀವಿ ನಾವ. ಒಮ್ಮೆ ಅವಸರ ಮಾಡ್ಬೇಡ.
ಬಾಲು, ನೀ ಕೇಳ.
ಇಷ್ಟಲ್ಲ ಮತ್ತೆ.
ಏ ಅಪ್ಪ, ಹುಡುಗಿನ ಏನು ಕೇಳಕ್ ಬೇಡ, ಹುಡುಗಿ ನನಗೆ ಓಕೆ ಅದಾಳ.
ಏ ತಮ್ಮ, ಬಾಯ್ ಮುಚ್ಚುವ ಸುಮ್ಮಿರ್ಲಿ, ನಾವೆಲ್ಲ ಕೇಳ್ತೀವಿ. ತಂಗಿ, ನಿನ್ನ ಹೆಸರೇನುವ?
ನನ್ನ ಹೆಸರು ಅಸ್ಮಿತಾ ರೀ.
ಎಷ್ಟು ಜನ ನೀವು?
ನಾವ್ ಇಬ್ರು ಜನ ಅಕ್ಕ ತಂಗಿ ಅದೀವಿ.
ಹಾ, ಇಬ್ಬರು ಜನ ಅಕ್ಕ ತಂಗಿ. ಸಾಲಿ ಎಷ್ಟಾಗೈತೆ ತಂಗಿ?
ನಂದು ಸೆಕೆಂಡ್ ಇಯರ್ ಆಗೈತ್ರಿ.
ಹಾ.
ಮನ್ಯಾಗಿದ್ ಭಾಳ ದಿನ ಆಗೈತಿ.
ಮನ್ಯಾಗ ಭಾಳ ದಿವಸ ಇತ್ತ. ನಿಮ್ಮ ತಂಗಿ ಏನ್ ಮಾಡ್ತಾಳ?
ನಮ್ಮ ತಂಗಿ ಕಾಲೇಜ್ ಹೋಗ್ತಾಳ.
ಆಯ್ತು.
ಆಯ್ತು ತಂಗಿ, ಹೋಗಿ.
ಆಯ್ತು ತಂಗಿ, ನಮಸ್ಕಾರ ಮಾಡು.
ಆಯ್ತಾ, ನಡಿಯವ್ರು.
ಅಲ್ಲಿ ಮಠ ಹೋಗಿ ಬಂದ ನಮಸ್ಕಾರ ಮಾಡಿ ಹೋಗು.
ಅಲ್ಲೇ ಇದನ್ನ ಮಾಡಿ ಬಿಡು ಹೋಗಿ.
ನಮಸ್ಕಾರ ಮಾಡಿ.
ಹಾ, ನಡಿ ಒಳಗ್.
ಅಲ್ರಿ, ನಮ್ಮ ಹುಡುಗಿ ಪಾಸ್ ಬತ್ರೆ?
ಹಾ ಆ ಹುಡುಗಿ ಪಾಸ್ ಐತ್ರಿ ನಮ್ಮ ಹತ್ರ.
ನಿಮ್ ಹುಡುಗ ಏನ್ ಮಾಡ್ತಾನ್ರಿ?
ಏನ ನಮ್ಗೇನ್ ಹೇಳಾಕ್ ಬರಂಗಿಲ್ರಿ, ನಮ್ಮ ಹುಡುಗನೆಲ್ಲ ಹೇಳತ್ತಾನ.
ನಾನು ಗೌರ್ಮೆಂಟ್ APP ಅದೀನಿ ರೀ, ಅಂದ್ರೆ ಗೌರ್ಮೆಂಟ್ ವಕೀಲ್ ಅದನ್ ರೀ.
ಹಾನ್.
ತಿಂಗಳಿಗೆ 1,20,000 ಸಂಬಳ ಐತಿ, ನನ್ನ ಪೇಮೆಂಟ್ ಐತಿ.
ಹೌದಾ?
ಅದಕ್ಕೆ ನಿಮ್ಮ ಹುಡುಗಿ ನನಗಂತೂ ಪಾಸ್ ಬಂದಾಳ್ರಿ.
ಹ್ಮ್.
ಮತ್ತು ನೀವು ಏನಿದ್ರೆ ಸ್ವಲ್ಪ ಮಾತಾಡಿ ಫೈನಲ್ ಮಾಡಿ ಹೇಳ್ಬೋದು.
ಅಲ್ರಿ ಬೀಗ್ರ, ನಮ್ಮ ಹುಡುಗಿ ಬದಲ್ ನೀವು ಕೇಳ್ರಿ, ನಾವು ಅಟ್ ಕೇಳಬೇಕ್ರಲ್ಲೇ, ಹಳೆ ಆಗ ಅವನ್ ಬದಲ್ ಕೇಳ್ಬೇಕ್ರಲ್ಲೇ.
ಹಾ, ಏನ್ ಕೇಳ್ತೀರಿ ಕೇಳ್ರಮ್ಮ.
ಅದಕ್ಕ ಹುಡುಗೆಲ್ಲ ಬರೋಬರಿ ಇದಾನಿಲ್ರಿ?
ಚಲೋ ಅದಾನ.
ಅದಕ್ಕೊಂದ್ ಮಾತು ಕೇಳ್ತೇನ್ರಿ, ನೀವು ತಪ್ಪಾಗಿ ತಿಳ್ಕೊಬೇಡ್ರಿ. ನಿಮ್ ಮಗ ಏನ ಊಟ ಮಾಡೇ ನೀರ್ ಕುಡಿತಾನೋ ಏನ್ ನೀರ್ ಕುಡ್ದು ಊಟ ಮಾಡ್ತಾನೋ?
ಅಂದಾಗ ಇದಂತ ಪ್ರಶ್ನೆಪ್ಪ,
ಏ ಅಂತದಿಲ್ರಿ, ನಮ್ಮ ಹುಡುಗ ಯಾವ್ದು ಏನೂ ಇಲ್ಲ.
ಹಾ,
ನಮ್ಮ ಹುಡುಗ ಊಟ ಮಾಡಿ ನೀರ್ ಕುಡಿತಾನ.
ಹೌದ್ರಾ? ಹಂಗಾರ ಭಾಳ ಚಲೋ ಆತ್ರಿ. ನಮ್ಮ ಹುಡುಗಿನ ಕೊಡಾಕ ಒಪ್ಪಿಗೆ ಐತ್ರಿ ನಮಗ್. ಎಂದ್ ಬರ್ತೀರಿ ಹೇಳ್ರಿ, ಕರೆ ಸುದ್ ಮಾಡಿಬಿಡುನು.
ಆಯ್ತು, ಇದು ಮುಹೂರ್ತ ಗಿರ್ತ ಕೇಳೋಣ್ರಿ.
ಹ್ಮ್,
ಮುಹೂರ್ತ ಕೇಳಿ ಒಂದ್ ದಿವ್ಸ ಬರ್ತೀವಿ, ಕಟ್ ಮಾಡಿಬಿಡೋಣ್ರಿ.
ಆಯ್ತಾಯ್ತ್ರಿ.
ಅದು ಭಾಳ ದೂರ ಹೋಗತ್ರಿ ಪಾಪ. ನಾಳೆ ಮದುವೆ ಮುಗಿಸ್ಬಿಡ್ನು.
ಹ್ಞೂ, ಮತ್ ಮದ್ವಿದಂದ್ ಎಂದ್ ಇಟ್ಕೋತೀರಿ?
ಏನ್ ನಮ್ದೇನ್ ನಾಳೆ ನಾಳೆ ಮಾಡೋಣ್ರಿ. ನಮ್ಮ ಹುಡುಗಗೂ ರಜಾ ಇಲ್ಲ, ಭಾಳ ಸಿಗಂಗಿಲ್ಲ. ಮತ್ತೆ ಅದಕ್ಕೆ ನಾಳೆ ನಾಳೆ ಮಾಡಿ ಮದುವೆ ಮಾಡಿ ಮುಗಿಸ್ಬಿಡೋಣ್ರಿ.
ಆಯ್ತಾಯ್ತು.
ನಮ್ದೆಲ್ಲ ಒಪ್ಪಿಗೆ ಐತ್ರಿ. ನಮಸ್ಕಾರ ರೀ.
ಏನಿಲ್ರಿ ಅತ್ತೆಯವ್ರ, ನಂದು ಇಷ್ಟ ಐತಿ, ಬಟ್ ಅವ್ರ ಇಷ್ಟನಾ ಇದನ್ನೆಲ್ಲ ಒಂದು ಗೊತ್ತಾಗ್ಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ಕೇಳಿ ತಿಳ್ಕೊಂಡು ಫೈನಲ್ ಮಾಡಿ ಹೇಳ್ರಲ್ಲ.
ನೋಡ್ತಮ್ಮ, ನಮ್ದ ಕೋಳಿ ಕೇಳಿ ಮಸಾಲೆ ಅರಂಗಿಲ್ಲ, ಏನಿದ್ರು ನಂದ ಫೈನಲ್. ಹಾ, ನಾ ಹ್ಞೂ ಅಂದ್ರ ಮದ್ವೆ ಆಗಾಕ್ ರೆಡಿನಾ.
ನಮಸ್ಕಾರ ಬೀಗ್ರ, ಹೋಗಿ ಬರ್ತೀವ್ರಿ.
ಹಾ, ನಮಸ್ಕಾರ. ಹಾ, ಹೋಗಿ ಬರ್ರಿ.
ದೇವ್ರ, ಇದ ಮನ್ತನ ಫಿಕ್ಸ್ ಆಗದ್ ಭಾಳ ಚಲೋ ಆಗೈತ್ವಾ. ನಮ್ಮ ಅವ್ವನ ಕಿರಿಕಿರಿನೂ ತಾಳಕ್ ಆಗತ್ತಿಲ್ಲ, ಮತ್ತು ಅವ್ರಿಗೂ ಗೌರ್ಮೆಂಟ್ ನೌಕರಿ ಐತಂತ ನನಗೂ ಖುಷಿ ಆತು.
ಏ ಸ್ಟಾಪ್ ಮಾಡ. ನಿಂಗ ಎಷ್ಟ್ ಸತಿ ಹೇಳುದು ಅಲ್ಲಿ ಮನಿ ಹತ್ರ ಬರ್ಬಾರ್ದಂತ ಹೇಳಿ, ಮತ್ ಹಂಗೆ ಹೊಡಿತಿಲ್ಲ ಗಾಡಿ. ನೋಡು, ಏನೇ ಆದ್ರೂನು ನಮ್ಮ ಮನ್ಯಾಗ ವಿಷಯ ಗೊತ್ತಾಗ್ಬಾರ್ದ, ದೂರೇ ಬಿಟ್ಟು ಹೋಗ್ಬೇಕ್ ನೀನ್. ಏನ ಮತ್ತ ಇನ್ನೊಂದ್ ಮಾತು, ನಾನು ಕಾಲ್ ನಾನಾಗೆ ಮಾಡೋವರ್ಗು ಮೆಸೇಜ್ ಮಾಡೋವರ್ಗು ನೀನಾಗೆ ಕಾಲ್ ಮಾಡ್ಬೇಡ. ಏನ?
ಆಯ್ತು ಆಯ್ತು, ಭಾಳ ಅತಿ ಓವರ್ ಆತ್ ನಿಂದು.
ನಾ ಹೇಳ್ದಂಗ ಕೇಳ್ಬೇಕ.
ಆಯ್ತು ಆಯ್ತು,
ಸರಿ ಹೋಬಾ, ಟಾಟಾ.
ಓಕೆ ಬಾಯ್ ಬಾಯ್.
ಯಾರಿವ? ನಮ್ ಅಕ್ಕಗ ನೋಡಾಕ್ ಬರೇ ಬರ್ತೀನಂತಂದಿದ್ರ, ಅವನೇ ಇರ್ಬೋದನ? ಏನು ಇಂಥ ಗಂಡ ನಮ್ಮ ಅಕ್ಕಗ್ ನೋಡಾಕ್ ಬಂದಾರ? How it is possible? ಮನಿಗ್ ಹೋಗಿ ಕೇಳ್ತೀನಿ.
ಇಷ್ಟ ಹೈಫೈ ಹುಡುಗ ಅಕ್ಕಿನ್ ನೋಡಾಕ್ ಬಂದನ? ಏನು ಅರ್ಥ ಆಗೋಲ್ದಲ್ಲ. ಮನಿಗ್ ಹೋಗಿ ನಮ್ಮ ಅವ್ವ ಕೇಳ್ಬೇಕ.
ಈಕಿ ನಮ್ಮ ಫ್ರೆಂಡ್ ತಮ್ಮ ದಿಲೀಪ ಅದನ್ಲ, ಅವ್ನು ಲವರ್ ಅಲ್ಲ, ಮೊನ್ನೆ ಕಾಲೇಜ್ ಹತ್ರ ನೋಡಿದ್ನಿ. ಓ ಹೋ ಹೋ ಹೋ, ಈಗ ನಾನು ನೋಡಕ್ ಬಂದಿಲ್ಲ, ಆ ಹೆಣ್ಣಿನ ತಂಗಿ ಅಥವಾ ಅಕ್ಕ ಇರ್ಬೇಕು ಈಕಿ. ಫಾಲೋ ಮಾಡ್ತೀನಿ.
ಇಕ್ಕೋಬೇಕಿ ಬಂದ್ಲ, ಯಾವ ಮೂಡ್ದಾಗ ಅದಾಳನ ಯಾರಿಗ್ ಗೊತ್ತು.
ಏನ್ ಸುಂದ್ರಿ, ನೀನ್ ನೋಡಾಕ್ ಬಂದಿದ್ರ? ಆ ಹುಡುಗ ನಿನ್ ನೋಡಾಕ್ ಬಂದನ? ಆ ಬಾ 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 ಬಾ, ಕಂಕಣ ಭಾಗ್ಯ ಅಂತೂ ಕೂಡಿ ಬಂತಂದಂಗ ಆಯ್ತು. ಆಯ್ತಾಯ್ತು, ಆಗಾಕತ್ತಿ ಮದ್ವಿ. ಮಮ್ಮಿ.
ಏನವ?
ಯಾರು ಬಂದವ್ರ?
ಅವ್ರ್ಯಾರ? ಅಶ್ವಿತಾನ ಮದುವೆ ಹಾಕ್ ಬಂದಾನ ಗಂಡ.
ಏನ, ಈಕಿನ ಅಂತ ಹೈಫೈ ಗಂಡ ನೋಡಕ್ ಬಂದಿದ್ರ?
ಹಾ.
ಅಂದ್ರ ಅವ್ರೇನ್ ಒಪ್ಕೊಂಡಿರಲ್ಲ ಈಕಿನ?
ಏ ಒಪ್ಕೊಂಡಾರ, ಆಕಿನ್ ಮದ್ವಿ ಮಾಡ್ಕೋತಂತ ಹೇಳಿ ಹೋಗ್ಯಾರ ಅವ್ರ. ನಾಳೆ ಮದ್ವಿ ಇಟ್ಕೊಂಡಾರ ನೋಡು. ನಾಳೆ ಕಾಲೇಜಿಗೆ ಹೋಗ್ಬೇಡ ನೀನು.
ಮಮ್ಮಿ, ಅವ ಈಕಿನ ಒಪ್ಕೊಂಡ್ನ?
ಹ್ಮ್.
ಮಮ್ಮಿ, ನೀ ಹುಚ್ಚದಿ ಶಾಣೆದಿಯ?
ಯಾಕ?
ಅವ ನೋಡಕ ಅಷ್ಟ್ ಚಂದ ಅದಾನ, ಅಷ್ಟು ಹೈಫೈ ಅದಾನ. ಅವ ಇಂತ ಹಳ್ಳಿ ಗುಗ್ಗುನ್ ಮದ್ವೆ ಆದ್ರ ಮತ್ತ ಈಕಿನೂ ಹೈಫೈ ಹಾಕಳ. ಸ್ವಲ್ಪ ವಿಚಾರ ಮಾಡಿ ಏನೇ?
ಏ ಹೋಗ್ಲಿ ಬಿಡ ನೀನ, ಎತ್ತು ಕೂಡಿ ಮನಿ ಬಿಟ್ಟು ಹೋದ್ರ ಅಟ ಸಾಕಾಗೈತಿ. ಅದೇನೋ ವಕೀಲ ಏನೇನ ಮಾಡೇನಂತ ಅಂದವ ಅವ. ವಕೀಲ ಅದಾನಂತ. ಅದಕ್ಕ ಹೆಂಗ್ ಯಾಕಿರುವತ್ತಾಗ ಮೊದಲು ಮನಿ ಬಿಟ್ಟು ಹೋದ್ರ ಅಷ್ಟ ಸಾಕಾಗೈತಿ ನನಗ.
ಇಲ್ಲ, ಅವ ಬ್ಲಾಕ್ ಕೋಟ್ ಹಾಕಿದ್ದ, ನನ್ಗ್ ಗೊತ್ತಾಯ್ತು ಲಾಯರ್ ಅದಾನಂತ.
ಹಾ.
ಮಮ್ಮಿ, ಅಷ್ಟ್ ಚಲೋ ಗಂಡ ಈಕಿನ್ ಮದ್ವೆ ಆದ್ರ ಈಕಿನ ನಕ್ಷತ್ರನೇ ತಿರುಗ್ತೈತಿ ಮಮ್ಮಿ. ಯಾಕ ಬ್ಯಾಡವ, ಬೇರೆ ಯಾರ ಸಿಂಪಲ್ ಆಗಿ ಇದ್ರ ನೋಡಿ ಮಾಡ್ಕೊಡ.
ನೋಡ, ನೀ ತಲೆ ಕೆಡ್ಸ್ಕೊಬೇಡ. ಮತ್ತೊಂದ್ ಗಂಡ ಒಪ್ಕೋತಿದ್ರಾಕ ನೀನ್ ಮನ್ಯಾಗ ಇಟ್ಕೊಂಡು ನಾನು ಉಪ್ಪಿನಕಾಯಿ ಹಾಕ್ಲೇನ? ಆ ಮದ್ವೆ ಆಗಿ ಮನಿ ಬಿಟ್ಟು ಹೋದ್ರ ಅಟ ಸಾಕಾಗೈತಿ ನನಗ.
ಅಲ್ಲ ಮಮ್ಮಿ, ಈಕಿ ಸಾಲಿನೂ ಕಲ್ತಿಲ್ಲ, ಒಂದ್ ಸ್ವಲ್ಪ ಏನು ಮಾತಾಡಕ್ಕೂ ಬರೋದಿಲ್ಲ, ಈಕಿಗೆ ಅಂತ ಗಂಡ?
ಏ ನಿಖಿತಾ, ನಿನಗ್ ಬುದ್ಧಿ ಅದು ಐತಿಲ್ಲ? ನೋಡು, ಆಕಿ ಜಾತಕದಾಗ ಮದುವೆ ಆಗಿ ಗಂಡ ಸಾಯ್ತಾನಂತ. ಏನಾರ ಮಾಡ್ಕೊಂಡ್ ಹಾಳಾಗಿ ಹೋಗೋತಕ್ ಬಿಡ, ಅದನ್ನೆಲ್ಲ ನಿನಗೆ ಯಾಕ್ ಬೇಕು? ಆ.
ಹೌದಾ, ಆಯ್ತ.
ಹಾ ನೋಡು, ಈ ಕಾಲೇಜಿಂದ ಬಂದಿ ಒಟ ಒಟ ಅಂದ ನನ್ ತಲೆ ತಿನ್ಬೇಡ. ಊಟ ಮಾಡ್ತೇನ್ ಮಾಡ. ಏಯ್, ನೀ ಏನಂತಿ? ಏನ್ರಕ್ಕಿಗೆ ಅಡ್ಗೆ ಮಾಡ್ಬಾ ನಡಿ.
ಇಲ್ಲ, ಇದಾಗಾಕ್ ಬಿಡ್ಬಾರ್ದು. ಇದಕ್ಕೇನ್ ಮಾಡ್ಬೇಕನ್ನೋದ ನನಗ್ ಗೊತ್ತೈತಿ.
ಹಲೋ.
ಹಲೋ.
ಹೇಳ ನಿಖಿತಾ.
ಎಲ್ಲಿದಿ?
ಈ ಕಡೆ ಹೊರಗಡೆ ಇದೇನು ಹೇಳ.
ನೋಡು, ನೀ ಎಲ್ಲಿ ಹಾಕಿರು, ಈಗ ಅರ್ಜೆಂಟ ನಮ್ಮ ಹೊಲಕ್ಕ ಕಬ್ಬಿನ ತೋಟದ ಹತ್ರ ಬಾ.
ಕಬ್ಬಿನ ತೋಟದ ತಕ್ಕ ಯಾಕೆ ಇಟ್ಟು ಅರ್ಜೆಂಟ್?
ಹಾ, ಅದೇ ಅಲ್ಲೇ ಕೂತು ಕತ್ತಿ ಕೇಳ, ನಾ ಹೇಳಾತೀನಿಲ್ಲ ಬಾ ಅಂತ.
2 ನಿಮಿಷ ಬಂದೆ ನೋಡ ಆ ಕಡೆ.
ಹಾ, ಜಲ್ದಿ ಬಾ.
ಹಾ, ಓಕೆ.
ಬಳೋತಾಯ್ತು ಬಂದೆ. ಏ, ನಾನ್ ಸ್ವಲ್ಪ ಲೇಟ್ ಆಯ್ತು, ಸಾರಿ.
ಎಟ್ಲ ಎಷ್ಟಿದೆ ಎಟ್ಟು ಮಟ್ಟ ದಾರಿ ಕಾಯ್ಬೇಕು ನಾ?
ಸ್ವಲ್ಪ ಲೇಟ್ ಆಯ್ತು. ಅದೆಲ್ಲ ಹೋಲ್ಬಿಡು, ನಾನು ನಿನ್ಗೆ ಎದಕ್ ಕರ್ಸಿನಿ ಗೊತ್ತೈತೆ?
ಇಂಥದ್ದು ಏನಾಗೈತಿ it urgent ನಾನು ಕರ್ಸಿ?
ನೀ ನನ್ ಲವ್ ಮಾಡ್ತಿಲ್ಲ?
ಹ್ಮ್.
ನಾನು ನಿನ್ಗೆ ಬೇಕೋ ಹೌದಾ ಇಲ್ಲ?
ಬೇಕಲ್ಲ.
ನೋಡ, ನಾನು ನಿನ್ಗೆ ಬೇಕಂದ್ರ ನಾ ಹೇಳ್ದಂಗ್ ನೀ ಕೇಳ್ಬೇಕ.
ಏನ್ ಕೇಳ್ಬೇಕು ಹೇಳು, ಕೇಳ್ತೀನಿ.
ಏನಂದ್ರ, ನಮ್ಮ ಅಕ್ಕದಳ್ಳ ಅಶ್ಮಿತಾ, ಆಕಿ ನೋಡಾಕ ಒಬ್ಬ ಗಂಡ ಬಂದಿದ್ದ.
ಹ್ಮ್. ಹ್ಮ್.
ಅವ ಫುಲ್ ರಿಚ್ ಅದಾನ, ಫುಲ್ ಹೈಫೈ ಅದಾನ. ಇನ್ನೇನ್ ಆಲ್ಮೋಸ್ಟ್ ಫಿಕ್ಸ್ ಆಗುದ್ರಾಗ ಐತಿ, ಆದ್ರ ಅದು ಫಿಕ್ಸ್ ಆಗ್ಬಾರ್ದು.
ಯಾಕ?
ಯಾಕಂದ್ರೆ ನೋಡು, ನಾ ಏನ್ ಮಾಡಿದ್ರು ನಮ್ಮಿಬ್ರು ಒಳ್ಳೇದಕ್ಕೆ ಮಾಡಿರ್ತೀನಿ. ನನ್ ಮೇಲೆ ನಂಬಿಕೆ ಐತಿಲ್ಲ ನಿಂಗ?
ನಂಬಿಕೆ ಐತ್ ಬಿಡು.
ಅದಕ್ಕ ಹೇಳಾತೀನಿ, ನಾ ಹೇಳ್ದಷ್ಟ್ ನೀ ಮಾಡ.
ಆಯ್ತು ಆಯ್ತು, ಮಾಡ್ತೀನಿ.
ನೀ ಏನ್ ಮಾಡ್ಬೇಕು ಅದರೇ ಗೊತ್ತೈತೆ ನಿನಗ?
ಓ, ನಿಮ್ಮ ಮಮ್ಮಿ ಫೋನಿಗೆ ಫೋನ್ ಹಚ್ಚಿ ಅಶ್ಮಿತಾನ್ ಜೊತೆ ನಾ ಮಾತಾಡ್ಬೇಕು.
ಹೌದು.
ಆಯ್ತಾ, ಮಾತಾಡ್ತೇನೆ. ನಂಬರ್ ಕೊಡ್ಬೇಕಲ್ಲ ಮತ್ತೆ ನಿಮ್ಮ ಮಮ್ಮಿ. ಆಯ್ತು, ಇಟ್ಟೆಲ್ಲ ಮಾಡಾಕತ್ತೀನಿ ರಿಸ್ಕ್ ತೊಗೊಂಡ, ನನಗೇನು ಲಾಭ ಐತಿ ಇದ್ರೊಳಗ?
ಲಾಭನಾ? ನಾನೇ ಅದಿನ್ಲ ಚಿನ್ನ, ನನ್ಕಿನ್ನ ಜಾಸ್ತಿ ಏನಾರ ಬೇಕ ನಿನಗ?
ಏನಿಲ್ಲ ಬಿಡು, ಆಯ್ತು ಮಾಡ್ತೀನಿ.
ಅಲ್ಲ, ನನ್ನಂತಕಿ ನಿನಗೆ ಎಲ್ಲಿ ಸಿಗ್ತಾಳ? ಟೈಮ್ ಟೈಮಿಗೆ ಫೋನ್ ಪೇ ಮಾಡ್ತೀನಿ, ಟೈಮ್ ಟೈಮಿಗೆ ರೀಚಾರ್ಜ್ ಮಾಡಿಸ್ತೀನಿ. ನೀ ಏನ್ ಕೇಳ್ತಿ ಕೇಳೋಕಿನ ಮೊದ್ಲೇ ತಂದ್ ಕೈಯಾಗ ಇಟ್ಟಿರ್ತೀನಿ. ನೋಡ, ನಿನ್ನೆಲ್ಲ ನಾನು ಕೇರ್ ಮಾಡ್ತೀನಿ, ತಲೆನೇ ಕೆಡ್ಸ್ಕೊಬೇಡ. ಆದ್ರ ನಾ ಹೇಳಿದ್ದು ಮಾತ್ರ ಆಗಬೇಕ.
ಆಯ್ತು ಆಯ್ತು, ಡನ್, ಮಾಡ್ತೀನಿ.
ಸರಿ, ಹೋಗ್ಬಾ.
Okay, bye.
ಬಾಯ್. ಹುಚ್ಚ ಹುಚ್ಚ, ನಾ ಕಾಲಿಲೆ ತೋರ್ಸಿದ್ದನ್ನ ತಲೆ ಮೇಲೆ ಇಟ್ಕೊಂಡ್ ಮಾಡ್ತಾನಿವ. ಮಾಡ್ಲಾರ್ದೆ ಏನ್ ಮಾಡ್ತಾನ? ಇವನಿಗೆ ಭಿಕ್ಷೆ ಹಾಕಿ ಸಾಕಿರೋದೇ ನಾನ. ಇಂಥವ್ನ್ ನಂಬ್ಕೊಂಡ ನಾನ್ ಕೂತ್ರ ನಮ್ಮ ಅಕ್ಕ ಆ ಗೌರ್ಮೆಂಟ್ ಆಫೀಸರ್ ಮದ್ವೆಯಾಗಿ ಆರಾಮ ರಾಯಲ್ ಆಗಿರ್ತಾಳ. ಅದನ್ನಾಗಾಕ ನಾ ಬಿಡ್ತೀನ? ಇಂಥ ಸ್ಲಮ್ ಬಾಯ್ನ ನಾ ಮದ್ವೆ ಆಕಿನ? ಸಾಧ್ಯನೇ ಇಲ್ಲ. ಇವನಿಗೆ ಕೈ ಕೊಡದ, ಆ ಗೌರ್ಮೆಂಟ್ ಆಫೀಸರ್ನ ನನ್ನವನಾಗ್ ಮಾಡ್ಕೊಳ್ಳುದ. ಮದುವೆ ಅಂತಾದ್ರ ಆ ಗೌರ್ಮೆಂಟ್ ಆಫೀಸರ್ನ. ಇನ್ನು ಮುಂದೆ ಶುರು ಆಗ್ತೈತಿ ಅಸ್ಲಿ ಆಟ.
ಯಾರು ಹಚ್ಚಿದ್ರು ಫೋನ್? ಹಲೋ, ಯಾರು? ಹಲೋ, ಯಾರೇ ಮಾತಾಡೋದು?
ನಾ ದಿಲೀಪ್ ಅಂತ ಹೇಳ್ರಿ.
ದಿಲೀಪ್ ಅಂತ?
ಹಾ.
ಯಾಕೆ ಮಾತಾಡತ್ತೀರಿ? ಯಾರ್ ಬೇಕಾಗಿತ್ತು?
ಅಶ್ಮಿತಾ ಅದಾಳ ಕೊಡ್ರಲ್ಲ.
ಹಾ, ಅಸ್ಮಿತಾನ? ಅಸ್ಮಿತಾಗ ಯಾಕೆ ಹಚ್ಚಿರ್ ಫೋನ?
ಅಶ್ಮಿತನ್ ಲವರ್ ನಾ ರೀ.
ಹೌದಾ?
ಹಾ.
ನೀನು ಅಸ್ಮಿತನ್ ಲವರ?
ಹಾ.
ಏನೋ ಎಷ್ಟ್ ಚಂದ ಮಾತಾಡಕತ್ತಿಲ್ಲ, ನಾ ಯಾರು ಗೊತ್ತೈತೆ ನಿನಗ? ಹಾ, ನಾನು ಅವ್ರವ್ವ ಅದನ.
ಓ, ಅತ್ತೇರನ್ರಿ?
ಯಾರು ನಿನಗ ಅತ್ತಿ?
ಹಲೋ.
ನೋಡು, ಬಾಯ್ ತೊಳ್ಕೊಂಡ್ ಮಾತಾಡ. ಅತ್ತಿ ಗಿತ್ತಿ ಅಂತಂದ್ರೆ ಎಲ್ಲೆದಿ ನೋಡು, ಅಲ್ಲೇ ಬಂದು ನೀನ್ ಜಾಡಿಸ್ತೀನಿ ಮತ್ತ.
ಅತ್ತಿ ಅಶ್ಮಿತನ್ ಕೈ ಕೊಡ್ರಲ್ಲ.
ಏ ಯಾವ ಏ ಮುಡ್ದಾರ?
ಅಶ್ಮಿತನ್ ಕೈಯಾಗಾರ ಕೊಡ್ರಿ.
ಫೋನ್ ಇಡ್ತೀಯೋ ಏನ್ ಬಂದ್ ಅಲ್ಲೇ ಬಾಯನ್ ಹಲ್ಲು ಬರಿಲ್ಲ. ಏ ಅಸ್ಮಿತಾ, ಅಸ್ಮಿತಾ, ಇಲ್ಲಿ ಯಾವ ಫೋನ್ ಹಚ್ಚನ್ ಬಾ ಇಲ್ಲಿ. ಯಾರ್ ನೋಡ ಫೋನ್ ಹಚ್ಚಾರ, ಸರಳ ಮಾತಾಡ ನನ್ನ ಮುಂದ್ ಮಾತಾಡಿ.
Hello.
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 Hello, ಅಶ್ಮಿತಾನ?
ಸರಳ ಮಾತಾಡ, ಅವ ಯಾರದಾರ ನೋಡ, ತಗೋ ಮಾತಾಡ, ನಿನ್ನ ಹೆಸರು ಹೇಳಾಕತ್ತೇನ.
ಅವ್ವ, ಅವ್ರ ಯಾರು ನನಗ್ ಗೊತ್ತಿಲ್ಲ.
ನೀ ಮಾತಾಡ.
ಹಲೋ.
ಹಲೋ.
ಅಶ್ಮಿತಾನ?
ನೀವ್ ಯಾರ ನನಗ್ ಗೊತ್ತಿಲ್ಲ. ನೀವೇನೋ ಸುಳ್ಳು ಕಾಲ್ ಮಾಡಿರಿ. ನಾನ್ ಅಂತ ಹುಡುಗಿ ಅಲ್ಲ ಅವ್ವ, ನಾ ಅಂತದ್ ಕೆಲ್ಸ ಮಾಡಿಲ್ಲವ್ವ.
ನೀ ಆ ಮಾಡಲ್ದ ಅವ್ ನನ್ ಲವರ್ ಅಂತ ಹೇಳ್ತಾನ, ಏನ್ ನಡ್ಸಿ ಆಟ ನೀ?
ಅವ್ವ, ನನಗ್ ಗೊತ್ತಿಲ್ಲ, ಸುಳ್ಳು ಕಾಲ್ ಐತವ್ವ ಅದ. ನಾ ಅಂತ ಹುಡುಗಿ ಅಲ್ಲವ್ವ.
ಅವ ಏನಂತಾನ ಕೇಳ.
ಅಶ್ಮಿತಾ.
ಹೇಳ್ರಿ.
ಆರಾಮದಿಲ್ಲ?
ನೀವ್ ಯಾರನ್ನ ನನಗ್ ಗೊತ್ತಿಲ್ಲ. ನನ್ ಜೀವನದಾಗ ಆಟ ಆಡಕ್ ಹೋಗ್ಬೇಡ. ಮೊದ್ಲ ಈಗಾರ ನನ್ ಮದ್ವಿ ಫಿಕ್ಸ್ ಆಗೈತಿ, ಅದನ್ನ ಹಾಳ್ ಮಾಡೋ ಕೆಲ್ಸ ಮಾಡಕ್ ಹೋಗ್ಬೇಡ ಅಣ್ಣ. ನೀ ಯಾರ ನನಗ್ ಗೊತ್ತಿಲ್ಲ.